ಎಸ್, ಇದು ಕದ್ದವರ ಕಳ್ಳರ ಸ್ಟೋರಿ. ಇದು ಕದಿಯೋದೇ ಅವರ ಬಿಸ್ನೆಸ್, ಕದಿಯೋವ್ರದ್ದೇ ಇವನಿಗೆ ಬಿಸ್ನೆಸ್. ಇದು ಅಟ್ಟಿಕಾ ಗೋಲ್ಡ್ನ ಕಳ್ಳರ ಸರದಾರ ಬೊಮ್ಮನಹಳ್ಳಿ ಬಾಬು ಅವರ ಕಥೆ. ಯಾರೇ ಚಿನ್ನ ಕದ್ದಿರ್ಲಿ, ಫೈನಲ್ ಆಗಿ ಅದು ಸೇರ್ತಾ ಇದ್ದಿದ್ದು ಬಾಬು ಅವರ ಖಜಾನೆಗೆ. ಅಟ್ಟದಲ್ಲಿ ಮುಚ್ಚಿಟ್ಟಿದ್ರು ಕೂಡ ನಿಮ್ಮ ಚಿನ್ನ ಅಟ್ಟಿಕಾ ಗೋಲ್ಡ್ನ ಪಾಲಾಗ್ತಾ ಇದ್ದಿದ್ದು ಹೇಗೆ ಅನ್ನುವಂಥ ಒಂದು ದೊಡ್ಡ ಸೀಕ್ರೆಟ್ ಇದೀಗ ಬಯಲಾಗಿದೆ. ಕೆಜಿ ಕೆಜಿ ಗೋಲ್ಡ್ ಕದ್ದ ಮಾಲೆಲ್ಲವೂ ಸಿಗ್ತಾ ಇದ್ದದ್ದು ಇಲ್ಲಿಯೇ. ಈತ ಕರ್ನಾಟಕದ ಬಂಗಾರ ಕಳ್ಳರ ಗ್ಯಾಂಗ್ನ ಸರದಾರ. ಕದ್ದ ಚಿನ್ನವನ್ನ ಖರೀದಿಸಿ ಮತ್ತೆ ಸಿಕ್ಕಿ ಬಿದ್ದಿದ್ದಾರೆ ಕಳ್ಳರ ಕಳ್ಳ ಅಟ್ಟಿಕಾ ಬಾಬು. ಹೇಗಿದೆ ಗೊತ್ತಾಯ್ತು ನಾ ಬಿಸ್ನೆಸ್ ಪ್ಯಾಟ್ರನ್? ಕೆಲವೇ ವರ್ಷಗಳಲ್ಲಿ ಸಾವಿರಾರು ಕೋಟಿ ಗಳಿಸಿದ್ದು ಹೇಗೆ? ಕದ್ದ ಚಿನ್ನವನ್ನ ಖರೀದಿ ಮಾಡೋದಲ್ಲದೆ ಈಗ ಅದೇ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ ಅಟ್ಟಿಕಾ ಬಾಬು. ಹಾಗಿದ್ರೆ ಯಾವೆಲ್ಲ ರೀತಿಯಾಗಿ ಇವರು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರು, ಕದ್ದಂಥ ಮಾಲನ್ನ ಹೇಗೆಲ್ಲ ಬಳಸ್ಕೊಳ್ತಾ ಇದ್ರು, ಜೊತೆಗೆ ಇವರ ಗ್ಯಾಂಗ್ ಏನಿದೆ, ಇಷ್ಟೋ ವರ್ಷಗಳ ಕಾಲ ಅಟ್ಟಿಕಾ ಬಾಬು ಅವರು ಹೇಗೆ ಗೋಲ್ಡ್ ಬಿಸ್ನೆಸ್ ಅನ್ನ ನಡೆಸಿದ್ರು, ಐಷಾರಾಮಿ ಜೀವನ ನಡೆಸ್ತಿದ್ದಾರೆ, ಅವರ ಜೀವನ ಶೈಲಿ ಹೇಗಿದೆ, ಈ ಚಿನ್ನದ ವ್ಯಾಪಾರವನ್ನ ಅವರು ಹೇಗೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ಕೇಳಿದ್ರೆ ನಿಜಕ್ಕೂ ಬೆಚ್ಚಿ ಬೀಳ್ತೀರಾ. ಎಷ್ಟೋ ಮನೆಗಳಲ್ಲಿ ಇವತ್ತು ಚಿನ್ನ ಕಳ್ಳತನ ಆಗಿದೆ, ಎಷ್ಟೋ ಜನರಿಗೆ ಆ ಚಿನ್ನ ವಾಪಸ್ ಸಿಕ್ಕೇ ಇಲ್ಲ. ಆದ್ರೆ ಆ ಚಿನ್ನ ಎಲ್ಲ ಎಲ್ಲಿಗೆ ಹೋಗ್ತಾ ಇತ್ತು ಅನ್ನುವಂಥ ಅನುಮಾನ ಸಹಜವಾಗಿ ಎಲ್ರಿಗೂ ಬಂದೇ ಬರುತ್ತೆ. ಆದರೆ ಇಲ್ಲಿ ಅಟ್ಟಿಕಾ ಗೋಲ್ಡ್ ಬಗ್ಗೆ ಎಲ್ಲರೂ ಕೂಡ ಕೇಳೇ ಇರ್ತೀರಾ. ಅಟ್ಟಿಕಾ ಗೋಲ್ಡ್ ಬಾಬು ಅವರ ಚಿನ್ನದ ಅಂಗಡಿಗೆ ಹೋಗುತ್ತೆ ಕದ್ದಂಥ ಮಾಲ್. ಹೊರಗಡೆ ಚಿನ್ನವನ್ನ ಕದಿಯೋದಲ್ಲದೆ ಆ ಕದ್ದಂಥ ಚಿನ್ನವನ್ನ ತಂದು ಇಲ್ಲಿಗೆ ಸೇಲ್ ಮಾಡ್ತಾ ಇದ್ರು ಅನ್ನುವಂಥ ವಿಚಾರ ಕೂಡ ಇದೀಗ ಬೆಳಕಿಗೆ ಬರ್ತಾ ಇದೆ.